Gilli ಕ್ಯಾಪ್ಟನ್ಸಿ ಹೇಗಿತ್ತು?
ಕ್ಯಾಪ್ಟನ್ ಅಂತಾನೆ ಅನ್ಸ್ಲಿಲ್ಲ.
ರೆಸ್ಪಾನ್ಸಿಬಲ್ ಆಗಿರ್ಲಿಲ್ಲ.
ಒಂದು ಅಧಿಕಾರ ಕೊಟ್ಟಾಗ ಎಷ್ಟು ನಮ್ಮಲ್ಲಿರುವಂತ ಅಹಂಕಾರ ಹೊರಗಡೆ ಬರುತ್ತೆ ಅನ್ನೋದಕ್ಕೆ ಸಾಕ್ಷಿ Gilli.
ಕ್ಯಾಪ್ಟನ್ ಆಗಿ, ಕಂಟೆಸ್ಟೆಂಟ್ ಆಗಿ, Gilli ಆಗಿ ತುಂಬಾ ಒಂಥರ ಟಾಕ್ಸಿಕ್ ಅನ್ಸ್ಬಿಡ್ತು.
ನಾನೇ ಕಪ್ಪು ಗೆದ್ಕೊಂಡು ಹೊಟ್ಟೋಗ್ತೀನಿ, ಅದ್ರ ಜೊತೆಗೆ ಇನ್ನೊಬ್ಬರನ್ನು ಕೂಡ ನಾನು ಫಿನಾಲೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಸವಾಲ್ ಹೊಡೆದಂತಹ Gilli.
ಯಾರನ್ನೇ ನಿಲ್ಸಿದ್ರು kavya ನಾಮಿನೇಟ್ ಮಾಡ್ತಿರ್ಲಿಲ್ಲ.
ನೋಡಿದ್ರೆ ನಾಮಿನೇಷನ್ ಪ್ರಕ್ರಿಯೆನೇ ಸರಿ ಹೋಗ್ಲಿಲ್ಲ. kavya ಅವ್ರನ್ನ ಸೇವ್ ಮಾಡೋದಕ್ಕೆ ಇಡೀ ಪ್ರಕ್ರಿಯೆ ನಡೀತು. Gilli ಕ್ಯಾಪ್ಟನ್ಸಿ ಹೇಗಿತ್ತು?
ಕ್ಯಾಪ್ಟನ್ ಅಂತಾನೆ ಅನ್ಸ್ಲಿಲ್ಲ.
ರೆಸ್ಪಾನ್ಸಿಬಲ್ ಆಗಿರ್ಲಿಲ್ಲ.
ಒಂದು ಅಧಿಕಾರ ಕೊಟ್ಟಾಗ ಎಷ್ಟು ನಮ್ಮಲ್ಲಿರುವಂತ ಅಹಂಕಾರ ಹೊರಗಡೆ ಬರುತ್ತೆ ಅನ್ನೋದಕ್ಕೆ ಸಾಕ್ಷಿ Gilli.
ಕ್ಯಾಪ್ಟನ್ ಆಗಿ, ಕಂಟೆಸ್ಟೆಂಟ್ ಆಗಿ, Gilli ಆಗಿ ತುಂಬಾ ಒಂಥರ ಟಾಕ್ಸಿಕ್ ಅನ್ಸ್ಬಿಡ್ತು.
ನಾನೇ ಕಪ್ಪು ಗೆದ್ಕೊಂಡು ಹೊಟ್ಟೋಗ್ತೀನಿ, ಅದ್ರ ಜೊತೆಗೆ ಇನ್ನೊಬ್ಬರನ್ನು ಕೂಡ ನಾನು ಫಿನಾಲೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಸವಾಲ್ ಹೊಡೆದಂತಹ Gilli.
ಯಾರನ್ನೇ ನಿಲ್ಸಿದ್ರು kavya ನಾಮಿನೇಟ್ ಮಾಡ್ತಿರ್ಲಿಲ್ಲ.
ನೋಡಿದ್ರೆ ನಾಮಿನೇಷನ್ ಪ್ರಕ್ರಿಯೆನೇ ಸರಿ ಹೋಗ್ಲಿಲ್ಲ. kavya ಅವ್ರನ್ನ ಸೇವ್ ಮಾಡೋದಕ್ಕೆ ಇಡೀ ಪ್ರಕ್ರಿಯೆ ನಡೀತು. Gilli ಕ್ಯಾಪ್ಟನ್ಸಿ ಹೇಗಿತ್ತು?
ಕ್ಯಾಪ್ಟನ್ ಅಂತಾನೆ ಅನ್ಸ್ಲಿಲ್ಲ.
ರೆಸ್ಪಾನ್ಸಿಬಲ್ ಆಗಿರ್ಲಿಲ್ಲ.
ಒಂದು ಅಧಿಕಾರ ಕೊಟ್ಟಾಗ ಎಷ್ಟು ನಮ್ಮಲ್ಲಿರುವಂತ ಅಹಂಕಾರ ಹೊರಗಡೆ ಬರುತ್ತೆ ಅನ್ನೋದಕ್ಕೆ ಸಾಕ್ಷಿ Gilli.
ಕ್ಯಾಪ್ಟನ್ ಆಗಿ, ಕಂಟೆಸ್ಟೆಂಟ್ ಆಗಿ, Gilli ಆಗಿ ತುಂಬಾ ಒಂಥರ ಟಾಕ್ಸಿಕ್ ಅನ್ಸ್ಬಿಡ್ತು.
ನಾನೇ ಕಪ್ಪು ಗೆದ್ಕೊಂಡು ಹೊಟ್ಟೋಗ್ತೀನಿ, ಅದ್ರ ಜೊತೆಗೆ ಇನ್ನೊಬ್ಬರನ್ನು ಕೂಡ ನಾನು ಫಿನಾಲೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಸವಾಲ್ ಹೊಡೆದಂತಹ Gilli.
ಯಾರನ್ನೇ ನಿಲ್ಸಿದ್ರು kavya ನಾಮಿನೇಟ್ ಮಾಡ್ತಿರ್ಲಿಲ್ಲ.
ನೋಡಿದ್ರೆ ನಾಮಿನೇಷನ್ ಪ್ರಕ್ರಿಯೆನೇ ಸರಿ ಹೋಗ್ಲಿಲ್ಲ. kavya ಅವ್ರನ್ನ ಸೇವ್ ಮಾಡೋದಕ್ಕೆ ಇಡೀ ಪ್ರಕ್ರಿಯೆ ನಡೀತು. Gilli ಕ್ಯಾಪ್ಟನ್ಸಿ ಹೇಗಿತ್ತು?
ಕ್ಯಾಪ್ಟನ್ ಅಂತಾನೆ ಅನ್ಸ್ಲಿಲ್ಲ.
ರೆಸ್ಪಾನ್ಸಿಬಲ್ ಆಗಿರ್ಲಿಲ್ಲ.
ಒಂದು ಅಧಿಕಾರ ಕೊಟ್ಟಾಗ ಎಷ್ಟು ನಮ್ಮಲ್ಲಿರುವಂತ ಅಹಂಕಾರ ಹೊರಗಡೆ ಬರುತ್ತೆ ಅನ್ನೋದಕ್ಕೆ ಸಾಕ್ಷಿ Gilli.
ಕ್ಯಾಪ್ಟನ್ ಆಗಿ, ಕಂಟೆಸ್ಟೆಂಟ್ ಆಗಿ, Gilli ಆಗಿ ತುಂಬಾ ಒಂಥರ ಟಾಕ್ಸಿಕ್ ಅನ್ಸ್ಬಿಡ್ತು.
ನಾನೇ ಕಪ್ಪು ಗೆದ್ಕೊಂಡು ಹೊಟ್ಟೋಗ್ತೀನಿ, ಅದ್ರ ಜೊತೆಗೆ ಇನ್ನೊಬ್ಬರನ್ನು ಕೂಡ ನಾನು ಫಿನಾಲೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಸವಾಲ್ ಹೊಡೆದಂತಹ Gilli.
ಯಾರನ್ನೇ ನಿಲ್ಸಿದ್ರು kavya ನಾಮಿನೇಟ್ ಮಾಡ್ತಿರ್ಲಿಲ್ಲ.
ನೋಡಿದ್ರೆ ನಾಮಿನೇಷನ್ ಪ್ರಕ್ರಿಯೆನೇ ಸರಿ ಹೋಗ್ಲಿಲ್ಲ. kavya ಅವ್ರನ್ನ ಸೇವ್ ಮಾಡೋದಕ್ಕೆ ಇಡೀ ಪ್ರಕ್ರಿಯೆ ನಡೀತು.